ಗ್ರಾಮದಲ್ಲಿ ಈ ಒಂದು ಸರ್ಕಲಲ್ಲಿ ಬಹಳ ಅದ್ಭುತವಾದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀರಾ. ಈ ಆಚರಣೆಗೆ ಸಂಬಂಧಪಟ್ಟಂತೆ ತಾವು ವಿಚಾರ.
ವಿಶೇಷವಾಗಿ ಇವತ್ತು ಬಹಳ ಖುಷಿಯಾಗುತ್ತೆ. ಈ ಭಾಗದ ನಮ್ಮೆಲ್ಲ ಮುಖಂಡರು, ಕೆ.ವಿ. ಹೆಗಡೆಯವರು ಮತ್ತು ನಮ್ಮ ವಾರ್ಡ್ನ ಅಧ್ಯಕ್ಷರು ಮತ್ತು ನಮ್ಮ ಭಾಗದ ಎಲ್ಲ ಮುಖಂಡರು ಸೇರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಾಬ್ದಿಯನ್ನು ಒಂದು ಅರ್ಥಪೂರ್ಣವಾಗಿ ಆಚರಣೆ
ಎಲ್ಲಾರು ಸಾಲಾಗಿ ನಿಂತ್ಕೊಂಡು ಸೀರೆ ತಗೋಬೇಕು. ಎಲ್ಲ ಗುಂಪು ಗುಂಪಲ್ಲಿ ಬರ್ಬೇಡ್ರಿ.
ಇವತ್ತು ಬಡವರಿಗೆ ಸಹಾಯ ಮಾಡೋದ್ರ ಮೂಲಕ, ಬಡವರಿಗೆ ಕೈಲಾದಂಥ ಸೇವೆಗಳು ಮಾಡೋದ್ರ ಮೂಲಕ ಅವರ ಜನ್ಮದಿನವನ್ನು ಒಂದು ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಯೋಚನೆಯನ್ನು ಮಾಡಿದ್ದಾರೆ.
ಎಲ್ಲ ಸಾಲಾಗಿ ಬನ್ನಿ ದಯವಿಟ್ಟು. ಸಾಲು ತಗೊಳ್ಳೋರು, ಸೀರೆ ತಗೊಳ್ಳೋರು ಪ್ಲೀಸ್ ಎಲ್ಲ ಗಲಾಟೆ ಮಾಡ್ಬೇಡಿ ಇಲ್ಲಿ.
ಯಾವ ಅಜಾತಶತ್ರು, ದೇಶದ ಹೆಮ್ಮೆಯ ಪುತ್ರ, ದೇಶಕ್ಕೆ ಗೌರವವನ್ನು ತಂದುಕೊಟ್ಟಂಥವ್ರು, ಅವರ ಅಧಿಕಾರಾವಧಿಯಲ್ಲಿ ಮಾಡಿದಂಥ ಹಲವಾರು ಯೋಜನೆಗಳು ಇವತ್ತು ಜನಮಾನಸದಲ್ಲಿ ಉಳಿದು ಜನಕ್ಕೆ ಪ್ರೇರಣೆ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅಂಥ ಮಹಾನ್ ವ್ಯಕ್ತಿಯ 100ನೇ ವರ್ಷಾಚರಣೆ ಇವತ್ತು ದೇಶಕ್ಕೆ ಚೈತನ್ಯವನ್ನು ತುಂಬತಕ್ಕಂಥ ದಿನ ಆಗಿದೆ ಅಂತಂದರೆ ತಪ್ಪಾಗಲಾರ್ದು. ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಅವರ ಒಂದು ಮಾತು, ಕತ್ತಲು ಹೋಗುತ್ತೆ, ಸೂರ್ಯ ಉದಯವಾಗುತ್ತೆ, BJP ಕಮಲ ಅರಳುತ್ತೆ ಅಂತ ಹಿಂದೆ ಒಂದು ಮಾತನ್ನು ಅವ್ರು ಹೇಳಿದರು. ನಮ್ಮೆಲ್ಲ ಬ್ಯಾಟರಾಯನಪುರದ ಕಾರ್ಯಕರ್ತರಿಗೆ ಒಂದು ಪ್ರೇರಣೆ ಆಗೋ ರೀತಿ ಹೆಗಡೆ ನಗರದಲ್ಲಿ ಈ ಥರದ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಿ ಯಾವ ಅಟಲ್ಜಿಯವರ ಮಾತು ಮುಂದಿನ ದಿನದಲ್ಲಿ ಬ್ಯಾಟರಾಯನಪುರದಲ್ಲಿ ನನಸಾಗುತ್ತೆ ಅಂತಕ್ಕಂಥ ವಾತಾವರಣವನ್ನು ಈ ಕಾರ್ಯಕ್ರಮ ತಂದಿದೆ ಅಂದರೆ ತಪ್ಪಾಗಲಾರ್ದು. ಯಾಕಂದರೆ ಈ ಸರ್ಕಾರದಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ನಾವು ಹಿಂದೆ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ಜನರ ಪ್ರೀತಿ ವಿಶ್ವಾಸ ಭಾರತೀಯ ಜನತಾ ಪಕ್ಷದ ಕಡೆ ಬರ್ತಾ ಇದೆ ಅಂತಕ್ಕಂಥ ವಾತಾವರಣ ಈಗಾಗಲೇ ನಿರ್ಮಾಣ ಆಗಿದೆ. ಯಾವ ಅಸಮರ್ಥ ಶಾಸಕರು ಕಳೆದ 18 ವರ್ಷಗಳಿಂದ ಅಭಿವೃದ್ಧಿಯನ್ನು ಮಾಡದೆ, ಬಡವರ ಪರವಾಗಿ ಕೆಲಸವನ್ನು ಮಾಡದೆ, ಇವತ್ತು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡದೇ ಇರತಕ್ಕಂಥ ಸಂದರ್ಭದಲ್ಲಿ, ಇವತ್ತು ಸರ್ಕಾರಿ ಜಾಗವನ್ನು ನುಂಗೋದೇ ಅವರ ಕಾಯಕ ಮಾಡ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ನಮ್ಮೆಲ್ಲ ಕಾರ್ಯಕರ್ತರಿಗೆ ಪ್ರೇರಣೆ ಮತ್ತು ಬ್ಯಾಟರಾಯನಪುರ ನಾಗರಿಕರು ಕೂಡ ಈ ಭಾಗದ ನಾಗರಿಕರಿಗೆ ಒಂದು ರೀತಿಯಾದಂಥ ಆಶಾಭಾವನೆ ಮೂಡೋ ರೀತಿ ಇವತ್ತು ಈ ಕಾರ್ಯಕ್ರಮ ಆಗಿದೆ. ಅದಕ್ಕೆ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ನಮ್ಮೆಲ್ಲ ಮುಖಂಡರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಮುಂದೆ ಕ್ರಿಸ್ಮಸ್ ಹಬ್ಬ ಬರ್ತಾ ಇದೆ. ಆ ಕ್ರೈಸ್ತನ ಕ್ರಿಸ್ಮಸ್ ಹಬ್ಬದ ಇವತ್ತು ಏನಿದೆ ಅದಕ್ಕೆ ಶುಭಾಶಯಗಳನ್ನು ಕೋರ್ತೇನೆ. ಹೊಸ ವರ್ಷ 2026 ಈ ಭಾಗದ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನಕ್ಕೆ ಹೊಸ ಹುರುಪನ್ನು, ಹೊಸ ಚೈತನ್ಯವನ್ನು ತರಬೇಕು, ಎಲ್ಲ ಕುಟುಂಬಗಳಿಗೆ ಒಳ್ಳೆಯದಾಗಬೇಕು ಅಂತಕ್ಕಂಥ ಶುಭವನ್ನು ಕೋರ್ತೇನೆ.